ಸರ್ಕಾರದ ಆದ್ಯತೆ ಆಗಿದೆಯಪ್ಪ ಅಂತ ಹೇಳಿದ್ರೆ ಮೈಸೂರು ಸ್ಯಾಂಡಲ್ ಸೋಪ್ ಇವತ್ತು ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಅಂದಿನ ಮಹಾರಾಜರ ಮಹಾರಾಜರು ಈ ಒಂದು ಸಂಸ್ಥೆನ ಹುಟ್ಟಾಕಿರ್ತಕ್ಕಂಥದ್ದು ಅಂತ ಮೈಸೂರು ಸ್ಯಾಂಡಲ್ ಸೋಪಿಗೆ ಇವತ್ತು ಬ್ರಾಂಡ್ ಅಂಬಾಸಿಡರ್ ಆಗಿ ತಮನ್ನಾ ಭಾಟ್ಯ ಅಂತೇಳಿ ಬಾಲಿವುಡ್ ತಾರೆಯನ್ನೇ ಅವರು ಬರ್ತಾರೆ ಅಂತ ಹೇಳಿದ್ರೆ ಈ ಸರ್ಕಾರಕ್ಕೆ ಏನ್ ಹೇಳಬೇಕಾಗಾದ್ರೆ ನಾನು ಸಚಿವರ ಹೇಳಿಕೆಯನ್ನು ಕೂಡ ಗಮನಿಸ್ತಾ ಇದ್ದೆ ತಮನ್ನಾ ಭಾಟ್ಯ ಅವರನ್ನ ಮೈಸೂರು ಸ್ಯಾಂಡಲ್ ಸೋಪ್ಗೆ ಬ್ರಾಂಡ್ ಅಂಬಾಸಿಡರ್ ಮಾಡ್ತಕ್ಕಂಥದ್ದು ಅನಿವಾರ್ಯ ಅಂತೇಳಿ ಸಚಿವರು ಹೇಳಿಕೆಯನ್ನು ನೀಡಿದ್ದಾರೆ ಈ ಅನಿವಾರ್ಯ ಮೈಸೂರು ಸ್ಯಾಂಡಲ್ ಸೋಪ್ ಆ ಕಂಪ್ನಿಗಾಗಿದೆಯೋ ಈ ಅಂತೇಳಿ ಇವತ್ತು ರಾಜ್ಯ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ ಮತ್ತೊಂದು ಕಡೆ ಸಚಿವರು ಹೇಳ್ತಾರೆ ಇದ್ರ ಬಗ್ಗೆ ಎಕ್ಸ್ಪರ್ಟ್ಸ್ಗಳು ಒಪಿನಿಯನ್ ಕೊಟ್ಟಿದ್ದಾರೆ ಹಾಗಾಗಿ ತಮ್ಮನ್ನೇ ಬಾಟೆ ತಮ್ಮನ್ನ ಬಾಟೆಯನ್ನು ಮಾಡಿದ್ದೇವೆ ಅಂತ ಹೇಳ್ತಾರೆ ಆದರೆ ಯಾರು ಎಕ್ಸ್ಪರ್ಟ್ಸ್ ಗಳು ಯಾಕೆ ಈ ರೀತಿ ರಾಜ್ಯಕ್ಕೆ ಪದೇ ಪದೇ ಅವಮಾನ ಮಾಡ್ತಾ ಇದ್ದೀರಿ ನಮ್ಮ ರಾಜ್ಯದಲ್ಲಿ ಆ ರೀತಿ ಖ್ಯಾತ ಚಲನಚಿತ್ರ ನಟರು ನಟಿಯರೇ ಬೇಕು ಅಂತ ಹೇಳಿದ್ರೆ ನಮ್ಮ ರಾಜ್ಯದಲ್ಲಿ ಯಾರು ಸಿಗಲಿಲ್ವಾ ಹಾಗಾದರೆ ಒಳ್ಳೆ ಸಾಹಿತ್ಯಗಳು ಸಿಗಲಿಲ್ವಾ ಯಾಕೆ ಅಲ್ಲಿಂದನೇ ಹೊರಗಡೆ ಹೊರ ರಾಜ್ಯದಿಂದನೇ ಯಾಕೆ ಅವ್ರನ್ನ ಕರ್ಕೊಂಡ್ಬರಬೇಕಾಗಿತ್ತು ಬ್ರಾಂಡ್ ಅಂಬಾಸಿಡರ್ ಆಗಿ ಅದು ಆರು ಕೋಟಿ ರೂಪಾಯಿ ಕೊಟ್ಟು ಇವ್ರ ಯೋಗ್ಯತೆಗೆ ರಾಜ್ಯ ಸರ್ಕಾರ ಇವತ್ತು ನಮ್ಮ ಶಾಸಕರುಗಳ ಅಭಿವೃದ್ಧಿಗೆ ಕ್ಷೇತ್ರಗಳ ಅಭಿವೃದ್ಧಿಗೆ ಹಣ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಜಿಲ್ಲೆ ಅಭಿವೃದ್ಧಿಗಳಿಗೆ ಹಣವನ್ನು ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಆರು ಕೋಟಿ ರೂಪಾಯಿ ಕೊಟ್ಟು ಆ ಪುಣ್ಯ ಅವತ್ತು ತಮನ ಬಟ್ಟೆ ಕರ್ಕೊಂಡ್ ಬರ್ತಾರೆ ಅಂತ ಹೇಳಿದ್ರೆ ಈ ಸರ್ಕಾರದ ಆದ್ಯತೆ ಹೇಗಿದೆ ಅಂತೇಳಿ ನಾವು ಗಮನಿಸಬೇಕು ಅಂದ್ರೆ ಎಲ್ಲೋ ಒಂದು ಕಡೆ ಕನ್ನಡಿಗರಿಗೆ ಅಪಮಾನ ಮಾಡ್ತಕ್ಕಂಥ ಕೆಲಸ ಕೂಡ ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಹೇಳೋದು ಒಂದು ಕಾಂಗ್ರೆಸ್ ಸರ್ಕಾರ ನಡ್ಕೊಳ್ಳೋದು ಒಂದು அந்த